ಶ್ರೀ ಮೋಕ್ಷ ಕಲ್ಯಾಣ ಸಂಪುಟ, ಮಹಾವೀರ ಮಹಾದರ್ಶನ, ಸೋಪಾನ 6. ಕಾವ್ಯರಚನೆ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್, ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ ಶಾಸ್ತ್ರಿ. ಏರಿ ಹೊರಟನವನು ಜ್ಞಾನಮದವೆಂಬ ಮದ್ದಾನೆಯನು. ಏರಿ ಹೊರಟನವನು ಜ್ಞಾನಮದವೆಂಬ ಮದ್ದಾನೆಯನು. ಕೌಂಡಿಲ್ಯ ಗೋತ್ರಿಯ ದ್ವಿಜ ದ್ವಿಜೋತ್ತಮನ ಮೇಧಾರ್ಯನು ಸುಪುತ್ರನೆನಿಸಿ ದತ್ತ ವರುಣಿದೇವಿಯವರಿಗೆ ನೆಲೆಸಿದ್ದನೋ. ವತ್ಸದೇಶದಲ್ಲಿ ಹೊಂದಿರುತ್ತ ಶಿಷ್ಯರನು ನೂರಾರು ಮಂದಿ. ಇರಲು ಮೇಧಾರ್ಯನಿಗೆ ಆತ್ಮನ ಸ್ಥಿತ ಮತ್ತ ಪುನರ್ಜನ್ಮವನ ಕುರಿತ ಸಂದೇಹವು ನಿವಾರಿಸಿಕೊಳ್ಳಲದನು. ಹೊರಟನಾ ಸಮವಸರಣಕ್ಕೆ ದರ್ಶಿಸಲು ಮಹಾವೀರನನು ಏರಿ ಜ್ಞಾನಮದವೆಂಬ ಮದ್ದಾನೆಯನು. ತೆರೆಯಿತವನ ಜ್ಞಾನ ಚಕ್ಷುವು ಬರಲವನು ಆ ಸಮವಸರಣದಾವರಣಕ್ಕೆ. ಅಂತೆಯೇ ಎದ್ದು ವಿಂತು ಆಲೋಚನಾ ತರಂಗಗಳು ಅವನೊಳಗೆ ನೀಡವು ಯಜ್ಞಗಳ ಕ್ರಿಯಾಕಾಂಡಗಳು ಮನಕ್ಕೆ ಶಾಂತಿಯನ್ನು ಮತ್ಥಾ ಸತ್ಯ ಸಾಕ್ಷಾತ್ಕಾರವನು ನೀಡದಂತೆ ಹಣತೆಗಳು ಸೂರ್ಯಪ್ರಕಾಶವನು ನೆರವಾಗವಂತೆಯೇ ಆತ್ಮ ಸಾಧನೆಗೆ ಪಂಚಾಗ್ನಿ ಇತ್ಯಾದಿ ತಪಗಳು ಮತ್ತ ಕಠಿಣ ದೇಹದಂಡನ ಕ್ರಮಗಳು ದಂಡಿಸಲ ವಿಕಾರಗಳನ್ನು ಇರುವವು ಸುಪ್ತವಾಗಿ ಇರುವಂತೆ ಬಂಧಿಸಿದ ಸಿಂಹಗಳು ಪಂಜರದಿ ಅಳಿಯುವೆವು ವಿಕಾರಗಳು ಅಂತೆ ಶುದ್ಧವಾಗುವವು ಪ್ರವೃತ್ತಿಗಳು ವಿತರಾಗತೆಯಿಂದಲೇ ಶುಚಿಯಾಗುವಂತೆ ವಸ್ತ್ರಗಳು ಮಾರ್ಜಕದ ಬಳಕೆಯಿಂದಲೀ. ಅಂತೆ ಒದಗಿ ಬಂದೆಹುದೆನಗೆ ಅವಕಾಶವೂ ಜನನ ಮರಣಗಳ ದುಃಖವನ್ನು ಕಳೆದುಕೊಳ್ಳಲು ಮತ್ತಾವೀತರಾಗತೆಯನ್ನು ಹೊಂದಲು.
ಸಮವಸರಣದಲ್ಲಿ ವೈದಿಕರೆಲ್ಲರೂ ಕೂಡ ದಿಗಂಬರ ದೀಕ್ಷೆಯನ್ನ ಪಡ್ಕೊಳ್ತಾ ಇರ್ತಕ್ಕಂಥ ಚಿತ್ರಣವನ್ನ ಬಹಳ ಸ್ವಪೋಜ್ಞತೆಯಿಂದ ಇಲ್ಲಿ ಮಹಾಕವಿಗಳು ಸಾದರಪಡಿಸಿದ್ದಾರೆ. ಹಾಗೆ ಮುಂದುವರಿತಾ ಇದೆ ನೋಡಿ. ಕೌಂಡಿಲ್ಯ ಗೋತ್ರಿಯ ದ್ವಿಜರಲ್ಲೇ ಅತ್ಯುತ್ತಮನಾಗಿರ್ತಕ್ಕಂಥ ಮೇಧಾರ್ಯ ಅವನು ದತ್ತ ವರುಣದೇವಿಯರ ಪುತ್ರನಾಗಿದ್ದ. ವತ್ಸ ದೇಶದಲ್ಲಿ ನೂರಾರು ಶಿಷ್ಯರುಗಳನ್ನು ಪಡ್ಕೊಂಡಿದ್ದ. ಹೀಗಿರುವಾಗ ಮೇಧಾರ್ಯನಿಗೆ ಆತ್ಮನ ಬಗ್ಗೆ ಒಂದು ಸಂದೇಹ ಆಯಿತು. ಪುನರ್ಜನ್ಮ, ಜನನ ಮರಣಗಳ ಬಗ್ಗೆ ಸಂದೇಹ ಆಯಿತು, ಪುನರ್ಜನ್ಮದ ಬಗ್ಗೆ ಸಂದೇಹ. ಅದನ್ನು ತೀರ್ಕೊಳ್ಳಿಕ್ಕೆ ಸಮೋಸರಣಕ್ಕೆ ಹೋದಾಗ ಈ ಜ್ಞಾನಮದವೆಂಬ ಮದ್ದಾನೆಯನ್ನು ದರ್ಶನ ಮಾಡಲಿಕ್ಕೆ ಹೋಗ್ತಾನೆ. ಅಲ್ಲಿ ಜ್ಞಾನಚಕ್ಷು ಮಹಾವೀರರು ಆ ಸಮೋಸರಣಕ್ಕೆ ಹೋದ ತಕ್ಷಣ ಅವನ ಆಲೋಚನಾ ತರಂಗಗಳು ಅವನಿಗೆ ಬದ್ಧವಾಯಿತು. ಈ ಯಜ್ಞ, ಕ್ರಿಯಾಕಾಂಡ ಇವ್ಯಾವುದಕ್ಕೂ ಮನಃಶಾಂತಿ ಸಿಗ್ತಾ ಇಲ್ಲ. ಆ ಸತ್ಯ ಸಾಕ್ಷಾತ್ಕಾರವನ್ನು ನಾವು ಹೇಗೆ, ಹಣತೆಗಳು ಕ್ಷಣಿಕ, ಸೂರ್ಯ ಹಾಗಲ್ಲ, ಸೂರ್ಯಪ್ರಕಾಶವನ್ನು ನಾವು ಪಡ್ಕೋಬೇಕು. ಅದೇ ಸೂರ್ಯಪ್ರಕಾಶವೇ ಆತ್ಮ ಸಾಧನೆ. ಪಂಚಾಗ್ನಿ ಇತ್ಯಾದಿ ತಪಗಳೆಲ್ಲವೂ ದೇಹ ದಂಡನೆ ಮಾಡ್ತವೆ ಅಂತ ಹೇಳಿ ಅವನು ವಿಕಾರದಿಂದ ದೂರ ಆಗಬೇಕು ಅಂತ ಹೇಳಿ, ಯಾಕೆಂದರೆ ದೇಹವನ್ನು ಶುಚಿ ಮಾಡ್ಕೋಬೇಕಾದ್ರೆ ಮಾರ್ಜಕ, ಮಾರ್ಜಕ ಅಂದರೆ ಡಿಟರ್ಜೆಂಟ್, ಸಾಬೂನುಗಳನ್ನು ಬಳಕೆ ಮಾಡ್ತೀವಿ. ಹಾಗೆ ಜನನ ಮರಗಳ ದುಃಖವನ್ನು ಕಳೆದುಕೊಳ್ಳಿಕ್ಕೆ, ವೀತರಾಗತೆಯನ್ನು ಹೊಂದಲಿಕ್ಕೆ ಆ ಮೇಧಾರ್ಯ ಯೋಚನೆಯನ್ನ ಮಾಡ್ತಾ ಇದ್ದಾನಂತೆ. ಅಬ್ಬಾ, ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟದ ಈ ಭಾಗ ಅತ್ಯಂತ ಮನೋಜ್ಞ.